ಪರಮ ಪೂಜ್ಯರೆಲ್ಲರಿಗೂ ಹಾಗೂ ವೇದಿಕೆ ಮೇಲಿರುವ ಗಣ್ಯರೇ ಮತ್ತು ನನ್ನ ಬಂಧುಗಳೇ, ಭಾರತ ಕೃಷಿ ಪ್ರಧಾನವಾದಂಥ ದೇಶ. ಈ ಪ್ರಧಾನವಾದಂಥ ದೇಶದ ಮೇಲೆ ವಿದೇಶದ ಹುನ್ನಾರದಿಂದ ನಮ್ಮ ಭಾರತದ ಕೃಷಿ ಇವತ್ತು ಅವನತಿ ಬರೋದಕ್ಕೆ ಕಾರಣವಾಯಿತು. ಹಿಂದೆ 1888ರಲ್ಲೇನೆ ಸರ್ ವಿಲಿಯಂ ಅಂತೇಳಿ ಒಬ್ಬ ವಿಜ್ಞಾನಿ ಭಾರತಕ್ಕೆ ಬಂದು, ಕೃಷಿ ವಿಜ್ಞಾನಿ ಭಾರತಕ್ಕೆ ಬಂದು, ಭಾರತೀಯ ಕೃಷಿಕರಿಗೆ ಮುಂದುವರಿದಂಥ ದೇಶಗಳು ಏನನ್ನೂ ಕಲಿಸೋದಿಲ್ಲ, ಅವರಿಂದ ನಾವು ಕಲಿಬೇಕಾಗಿದ್ದು ಸಾಕಷ್ಟಿದೆ, ಹಾಗಾಗಿ ಕೃಷಿ ಕ್ಷೇತ್ರಕ್ಕೆ ಏನೋ ಅಭಿವೃದ್ಧಿ ಹೆಸರಿನಲ್ಲಿ ನೀವು ಅವ್ರನ್ನ ಸ್ಥಳಾಂತರ ಮಾಡಬೇಡಿ ಅಂತೇಳಿ ಅವರು ಒಂದು ವರದಿ ಕೊಡ್ತಾರೆ. ಅದಕ್ಕಿಂತ ಹಿಂದೆ ಓವರ್ಡ್ ಅಂತೇಳಿ ಒಬ್ಬ ವಿಜ್ಞಾನಿ ಭಾರತಕ್ಕೆ ಬಂದು ಭಾರತೀಯ ಕೃಷಿಕರು ಮಾಡ್ತಿದ್ದಂತ ಈ ಕೃಷಿ ಕೆಲಸಗಳೇನಿತ್ತು ಅದನ್ನ ಸುಮಾರು ಒಂದು 5-6 ವರ್ಷ ಅಧ್ಯಯನ ಮಾಡಿ ಒಂದು ವರದಿ ಕೊಡ್ತಾರೆ. ಭಾರತೀಯ ಕೃಷಿಕರು ಮಾಡುತ್ತಿರುವ ಆ ಕೃಷಿ ಮಣ್ಣಿಗೂ ಮತ್ತು ಕಾಡಿನಲ್ಲಿರುವ ಮಣ್ಣಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಜನ ಜಾನುವಾರುಗಳನ್ನ ಆಧಾರವಾಗಿ ಇಟ್ಕೊಂಡು ಮಾಡ್ತಿರೋಂಥ ಕೃಷಿ ಈ ಭಾರತದ ಕೃಷಿ, ಇದು ಪರಿಸರಕ್ಕೆ ಉತ್ತಮವಾದಂಥದ್ದು. ಈ ಕಾರಣಕ್ಕಾಗಿ ಇನ್ನು ಸಾವಿರಾರು ವರ್ಷ ಆದ್ರೂ ಈ ಕೃಷಿ ಮಾಡ್ತಾ ಇದ್ರೆ ಈ ಮಣ್ಣು ಯಾವತ್ತೂ ಸಾಯಲ್ಲ ಅಂತ ಸುಸ್ಥಿತಿನಲ್ಲಿದೆ. ಅದನ್ನ ನಾವು ಮುಂದುವರೆದಂತ ದೇಶಗಳು ಅನುಸರಿಸಬೇಕು ಅಂತೇಳಿ ವರದಿ ಕೊಟ್ಟು ಪಾಶ್ಚಾತ್ಯರು ನಮ್ಮನ್ನು ಅನುಸರಿಸೋದಕ್ಕೆ ಪ್ರೇರಣೆ ಕೊಡ್ತಾರೆ. ಇಂಥ ಪ್ರೇರಣೆ ಕೊಟ್ಟಂತ ಈ ದೇಶದ ಕೃಷಿ ಸ್ವತಂತ್ರ ಬಂದ ಮೇಲೆ ವಿದೇಶದ ಹುನ್ನಾರದ ಹಿನ್ನೆಲೆಯಲ್ಲಿ ಕ್ಷೀರಕ್ರಾಂತಿ ಮತ್ತು ಹಸಿರು ಕ್ರಾಂತಿನ ಏನು ಭಾರತಕ್ಕೆ ತಂದ್ರು, ಅವತ್ತಿಂದ ಈ ಕೃಷಿ ಪೂರ್ಣ ಪ್ರಮಾಣದ ಅವನತಿಗೆ ಹೋಯಿತು. ಕ್ಷೀರಕ್ರಾಂತಿ ಬಂದ ಕೇವಲ 10ರಿಂದ 15 ವರ್ಷದಲ್ಲಿ ಭಾರತದಲ್ಲಿದ್ದಂತಹ ಗೋ ಸಂಪತ್ತು, ನಾಟಿ ಹಸುಗಳು ಅಂತೇಳಿ ನಾವು ಕರಿತೀವಲ್ಲ, ಅದು 12 ಲಕ್ಷ ಗೋತಳಿಗಳು ಭಾರತದಲ್ಲಿದ್ದು. ಇವತ್ತು ಪ್ರಪಂಚದಲ್ಲಿ ಎರಡು ಜಾತಿ ಹಸುಗಳು, ಒಂದು ಬಾಸ್ ತಾರಸು, ಒಂದು ಬಾಸ್ ಇಂಡಿಕಾಸ್ ಅಂತೇಳಿ. ಆ ಬಾಸ್ ಇಂಡಿಕಾಸ ಈ ಭಾರತದಲ್ಲಿ ವಾಸ ಮಾಡಂತ ತಳಿ. ಇದರ ವಿಶೇಷತೆ ಏನು ಅಂದ್ರೆ, ಮಣ್ಣಿನಲ್ಲಿ, ಸಹಜವಾದಂತಹ ಮಣ್ಣಿನಲ್ಲಿ ಇರುವಂತಹ ಜೀವಾಣುಗಳು ಆ ದೇಶೀಯ ಹಸುವಿನ ಕರುಳಲ್ಲಿ ಅದು ಉತ್ಪತ್ತಿಯಾಗುತ್ತೆ. ಅದು ಉತ್ಪತ್ತಿಯಾಗಿ ಅದು ಕೊಡಂತ ಗೊಬ್ಬರ ಮಣ್ಣನ್ನ ಸುಸ್ಥಿರವಾಗಿಡೋದಕ್ಕೆ ನಿರಂತರವಾಗಿ ಕೆಲಸ ಮಾಡುತ್ತೆ. ಮತ್ತೆ ಅದರ ಹಾಲು ಔಷಧಿ ಗುಣ ಇರುವಂತದ್ದು. ಈ ಕಾರಣದಿಂದ ಒಂದು ವಿದೇಶದ ಹುನ್ನಾರದ ಹಿನ್ನೆಲೆಯಲ್ಲಿ ಈ ದೇಶೀಯ ತಳಿಗಳನ್ನ ನಾಶ ಮಾಡಬೇಕು ಅಂತೇಳಿ ವಿದೇಶಿ ಹಸುಗಳನ್ನ ಭಾರತಕ್ಕೆ ತಂದು, HF Jersey ತಳಿಗಳನ್ನು ತಂದು ನಮ್ಮ ಕೃಷಿನ ಪರಿಪೂರ್ಣವಾಗಿ ಅವನತಿ ದಾರಿಗೆ ಮೊದಲನೇ ಹಂತದಲ್ಲಿ ಕೊಂಡೊಯ್ದ್ರು. ಇನ್ನು ಎರಡನೇ ಹಂತದ್ದು ಹಸಿರು ಕ್ರಾಂತಿ.
ಸ್ವಾಮಿನಾಥನ್ನು ಪಾಶ್ಚಿಮಾತ್ಯ ದೇಶದಲ್ಲಿ ಓದಿ ಬಂದಂತ ವ್ಯಕ್ತಿ ಭಾರತದ ಕೃಷಿನ ಪರಿಪೂರ್ಣವಾಗಿ ಅವಲೋಕನ ಮಾಡಿದ್ದೇ ಆಗಿದ್ರೆ ಆತ ಹಸಿರು ಕ್ರಾಂತಿಗೆ ರೆಕಮೆಂಡೇಶನ್ ಮಾಡ್ತಿರ್ಲೇ ಇಲ್ಲ. ಆದ್ರೆ ನಾನು ಕಲ್ತದ್ದು ಇಲ್ಲಿ ಪರಿಣಾಮ ಆಗಲಿ ಅಂತ ಹೇಳ್ಬಿಟ್ಟು ವಿದೇಶದ ಹುನ್ನಾರಕ್ಕೆ ಬಲಿಯಾದಂತ ವ್ಯಕ್ತಿ ನಮ್ಮ ಆಡಳಿತ ವ್ಯವಸ್ಥೆಗೆ ಈ ಹಸಿರು ಕ್ರಾಂತಿನ ಜಾರಿಗೆ ತರಬೇಕು ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ವರದಿಗಳನ್ನ ಕೊಟ್ಟು ಅದನ್ನ ಜಾರಿಗೆ ತರೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ನೋಡಿ, ಅದು ಒಂದೇ ಒಂದು ವರದಿ. ಭಾರತದಲ್ಲಿದ್ದಂತಹ 4 ಲಕ್ಷ ಭತ್ತದ ತಳಿಗಳು ಕೇವಲ 20 ವರ್ಷದಲ್ಲಿ ನಾಶವಾಗಿ ಹೋಗುತ್ತೆ. ಇಬ್ಬಿನಿನಲ್ಲಿ ಬೆಳೆಯಂತ ಗೋಧಿ ತಳಿ ನಾಶವಾಗಿ ಹೋಗುತ್ತೆ. ನಮ್ಮದು ಹತ್ತಿ, ಬದನೆ ನಮ್ಮದು, ಅದರ ಬದಲಿಗೆ ಬೀಟಿ ಬದನೆ ಬೀಟಿ ಹತ್ತಿ ನಮ್ಮಲ್ಲಿ ಬರೋದಕ್ಕೆ ಅವಕಾಶ ಆಗುತ್ತೆ. ಇಂಥ ಈ ಹುನ್ನಾರದಿಂದ ಭಾರತದ ಕೃಷಿ ಕೇವಲ 40 ವರ್ಷದಲ್ಲಿ 87% ಇದ್ದಂತಹ ಕೃಷಿಕರು ಇದಕ್ಕೆ ಬೇಸತ್ತು ಸುಸ್ತಾಗಿ ಬೇರೆ ಉದ್ಯೋಗಕ್ಕೆ ವಲಸೆ ಹೋಗ್ತಾರೆ. 40% ಕೃಷಿಕರು ವಲಸೆ ಹೋಗಿ ಇವತ್ತು ಕೇವಲ 47% ಉದ್ಯೋಗದಲ್ಲಿದ್ದಾರೆ. ಇವತ್ತು ಕೃಷಿ ಕ್ಷೇತ್ರ ಶ್ರೀಮಂತವಾಗಿದೆ, ಆದ್ರೆ ಕೃಷಿಕರು ಇನ್ನೂ ಬಡತನದಲ್ಲೇ ಇದ್ದೀವಿ. ಕಾರಣ ಏನು ಅಂತಂದ್ರೆ ಇದು ಒಂದು ಆಡಳಿತ ವ್ಯವಸ್ಥೆಯ ಹುನ್ನಾರದ ಫಲ ಅಂತ ಹೇಳಿ ನಾನಾದ್ರೂ ಭಾವಿಸಿದ್ದೀನಿ. ಹಾಗಾಗಿ ಇದರಿಂದ ಹೊರಗೆ ಬರಬೇಕು ಅಂತಂದ್ರೆ ನಮ್ಮ ಪೂರ್ವಿಕರು, ನಮ್ಮ ಅಜ್ಜನಿಗೆ ಯಾರು ವಿಜ್ಞಾನ ಕಲಿಸ್ಕೊಟ್ಟಿದ್ರು? ಯಾರು ಕಲಿಸ್ಕೊಟ್ಟಿರ್ಲಿಲ್ಲ ಅಲ್ವಾ? ಆದ್ರೆ ಅವರು ಮಳೆ ಆಧಾರಿತವಾದಂತ ಕೃಷಿ, ಋತುಮಾನಕ್ಕೆ ಆಧಾರಿತವಾದಂತ ಕೃಷಿ ಮಾಡ್ತಾ ಇದ್ರು, ಸುಭಿಕ್ಷವಾಗಿದ್ರು ಅವರು. ಅವತ್ತು ಯಾವತ್ತೂ ಅನ್ನಕ್ಕಾಗಿ ಬೇರೆಯವ್ರ ಹತ್ರ ಕೈ ಚಾಚಿರ್ಲಿಲ್ಲ. ಲಕ್ಷಾಂತರ ವರ್ಷದಿಂದ ಬೇರೆಯವರಿಗೆ ಅನ್ನ ಕೊಟ್ಟಂತ ಈ ಕೈಗಳು ಇವತ್ತು ಒಂದು ರೇಷನ್ ಅಂಗಡಿ ಮುಂದೋಗಿ ಆ ರೇಷನ್ ಕೊಡಂತ ಅಕ್ಕಿಗಾಗಿ ಕೈ ಚಾಚಿ ನಿಂತು ಕ್ಯೂ ನಿಂತು ತರಂತ ಸ್ಥಿತಿ ಇವತ್ತು ರೈತರಿಗೆ ನಿರ್ಮಾಣ ಆಗಿದೆ. ಅಂದ್ರೆ ಇದರಂತ ದುರಂತ ಇನ್ಯಾವುದೂ ಇಲ್ಲ ಈ ಭಾರತದಲ್ಲಿ. ಆ ಕಾರಣಕ್ಕಾಗಿ ಇವತ್ತು ಕೊಟ್ಟಂತ ಕೈಗಳು ಬೇಡದಂಗೆ ಇವತ್ತು ನಾವು ಪೂರ್ಣ ಪ್ರಮಾಣದ ಸ್ವಾವಲಂಬಿಗಳಾಗಿ ಬದುಕಬೇಕು ಅಂತಂದ್ರೆ ನಮ್ಮ ಅಜ್ಜ ಮಾಡ್ತಾ ಇದ್ನಲ್ಲ ಆ ಕೃಷಿಗೆ ನಾವು ಇವತ್ತು ಮರಳಬೇಕಾದಂತ ಅನಿವಾರ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನೋಡಿ, ಜಪಾನಿನ ಫುಕೋಕು ಈ ವಿದೇಶದ ಹುನ್ನಾರದಿಂದ ಈ ಪ್ರಕೃತಿ ನಾಶವಾಗ್ತಾ ಇದೆ ಅಂತ ಗೊತ್ತಾದಾಗ ಜಪಾನಿನ ಫುಕೋಕು 36 ವರ್ಷ ಅಧ್ಯಯನ ಮಾಡಿ ಈ ಕೃಷಿನ ಉಳಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ವಿದೇಶದ ಹುನ್ನಾರ ಈ ಕೆಮಿಕಲ್ ಮಾಫಿಯಾ ಏನ್ ಮಾಡುತ್ತೆ ಅಂದ್ರೆ ಅದನ್ನ ಪ್ರಚಾರಕ್ಕೆ ತರದಂಗೆ ನೋಡ್ಕೊಳ್ಳುತ್ತೆ, ವ್ಯವಸ್ಥಿತವಾಗಿ ನೋಡ್ಕೊಳ್ಳುತ್ತೆ. ಆದ್ರೆ ನಮ್ಮಲ್ಲಿದ್ದಂತ ನಾರಾಯಣ ರೆಡ್ಡಿ ತರದವರು, ರಾಮಚಂದ್ರ ರಾವ್ ಅಂತವ್ರವರು, ಪುರುಷೋತ್ತಮ ರಾವ್ ತಂದವರು, ಇವರೆಲ್ಲರೂ ಆ ಫುಕೋಕೋ ಅವ್ರನ್ನ ಅನುಸರಿಸಿ ಇವತ್ತು ಕರ್ನಾಟಕದಲ್ಲಿ ಸಹಜ ಕೃಷಿ ಉಳಿಯೋದಕ್ಕೆ ಪ್ರೇರಣೆ ಆಗ್ತಾರೆ ಅವರೆಲ್ಲ. ಇವತ್ತು ನೈಸರ್ಗಿಕ ಕೃಷಿ, ಇವತ್ತು ನಾನು ಮಾಡ್ತಾ ಇರೋಂಥದ್ದು ನೈಸರ್ಗಿಕ ಕೃಷಿ. ನಾನು ಸುಮಾರು 24,000 ಹಳ್ಳಿಗಳಿಗೆ ಭೇಟಿ ಕೊಟ್ಟಾಗ ನಾನು ಪ್ರತಿ ಒಂದು ಹಳ್ಳಿನಲ್ಲಿ ಒಂದೊಂದು ರಾತ್ರಿ ಉಳಿಯಂತ ಸಂದರ್ಭದಲ್ಲಿ ಆ ದೇವಸ್ಥಾನಕ್ಕೋ ಆ ಮಠಕ್ಕೋ ಹಳ್ಳಿಯ ರೈತರುಗಳು ಕೆಲವರು ಮಕ್ಕಳುಗಳು ಅಲ್ಲಿ ಬಂದು ಮಲಗವರು. ಆ ಮಲಗದಾಗ ನಾನು ಅವರೊಟ್ಟಿಗೆ ಮಾತಾಡ್ತಾ ಇದ್ದಾಗ ಕೃಷಿ ಯಾರಿಗೂ ಬೇಡವಾಗಿತ್ತು ಅವರಿಗೆ. ಆ ಕೃಷಿಕನ ಮಗ ಕನಿಷ್ಠ ಜವಾನಾಗಾರು ಬೆಂಗಳೂರಲ್ಲಿರ್ಲಿ, ಆದ್ರೆ ಕೃಷಿಗೆ ಬರಬಾರ್ದು ಅಂತೇಳಿ ಅವರಲ್ಲೇ ನಿರ್ಧಾರ ಮಾಡ್ಕೊಂಡಿದ್ರು. ಆ ನಿರ್ಧಾರದಂತೆ ನಮ್ಮೆಲ್ಲ ಹಳ್ಳಿಯ ಯುವಕರು ಬೆಂಗಳೂರು, ಬಾಂಬೆ ಈ ತರದ ನಗರಗಳಿಗೆ ಹೋಗಿ ಇವತ್ತು ಅಲ್ಲಿ ವಾಚ್ಮ್ಯಾನ್ ಆಗೋ ಅಥವಾ ಬೇರೆ ಬೇರೆ ಗಾರ್ಮೆಂಟ್ಸ್ಗಳೆಲ್ಲ ಕೆಲಸ ಮಾಡ್ತಾ ಜೀವನ ಮಾಡೋ ಅಂತ ದುಸ್ಥಿತಿನ ನಾವು ತಂದ್ಕೊಂಡ್ವಿ. ಆ ಕಾರಣದಿಂದ ನಾನು ಅವತ್ತು ಏನ್ ನಾನು ಅಧ್ಯಯನ ಮಾಡ್ಕೊಂಡು ಬಂದೆ, ಆ ಸಂದರ್ಭದಲ್ಲಿ ಕೃಷಿಯ ಅವನತಿನೂ ನಾನು ನೋಡ್ಕೊಂಡು ಬಂದಾಗ ಕೃಷಿನೂ ಒಂದು ಸ್ವಾವಲಂಬಿಯಾಗಿ ಬದುಕಬಹುದು, ಇಲ್ಲಿ ರೈತ ತಲೆ ಎತ್ತಿ ಬದುಕಬಹುದು ಅನ್ನೋದನ್ನ ತೋರಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿಯೇ ನಾನು ಪತ್ರಿಕೋದ್ಯಮ ಬಿಟ್ಟು 2007ರಲ್ಲಿ ನಾನು ಕೃಷಿ ಜಮೀನನ್ನ ಖರೀದಿ ಮಾಡಿ ಅಲ್ಲಿ ಕೃಷಿ ಮಾಡ್ತಾ ಹೋದೆ. ಫುಕೋಕೋ ಮತ್ತು ಜಪಾನಿನ ಫುಕೋಕೋ ಮತ್ತು ನಮ್ಮ ಭಾರತದ ಸುಭಾಷ್ ಪಾಳೇಕರ್ ಏನಿದ್ರು ಆ ಎರಡೂ ತತ್ವಗಳನ್ನ ಸಮೀಕರಿಸ್ಬಿಟ್ಟು ನಾನು ಕೃಷಿ ಮಾಡ್ತಾ ಹೋದಾಗ ಕೇವಲ 14 ವರ್ಷದಲ್ಲಿ ₹1 ಸಾಲ ಮಾಡ್ದಂಗೆ ಬೇರೆಯವರಿಗೆ ಸಾಲ ಕೊಟ್ಟು ಅವರ ಬದುಕೋದಕ್ಕೆ ಪ್ರೇರಣೆ ಕೊಟ್ಟು ಸುಮಾರು ಸಾವಿರಾರು ರೈತರುಗಳಿಗೆ ಇವತ್ತು ನಾನು ಪ್ರೇರಣೆ ಕೊಡ್ತಾ ಇದ್ದೀನಿ ಅಂತಂದ್ರೆ ಅದು ನೈಸರ್ಗಿಕ ಕೃಷಿಯ ತತ್ವದ ಫಲ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ರೈತ ಸಮುದಾಯ ಸ್ವತಂತ್ರವಾಗಿ ಮತ್ತು ಸ್ವಾವಲಂಬಿಯಾಗಿ ಬದುಕಬೇಕು ಅಂತಂದ್ರೆ ನಾವು ನೈಸರ್ಗಿಕ ಕೃಷಿಗೆ ಹೋಗಲೇಬೇಕಾದಂತ ಅನಿವಾರ್ಯತೆ ಇದೆ. ಇವತ್ತು ಕೆಮಿಕಲ್ ರಾಸಾಯನಿಕ ಕೃಷಿ ಅಂದ್ರೆ ಬಹುತೇಕ ಎಲ್ರಿಗೂ ಪರಿಚಯ ಇದೆ. ಸಾವಯವ ಕೃಷಿ ಅಂತಂದ್ರೆ ಆದ್ರ ಅರ್ಧ ಭಾಗದ ಜನಗಳಿಗೆ ಪರಿಚಯ ಇದೆ. ಆದ್ರೆ ಈ ಎರಡು ಹುನ್ನಾರಗಳು ಏನಿದೆ ಅಂತಂದ್ರೆ ನೋಡಿ, ರಾಸಾಯನಿಕ ಕೃಷಿ ಹುನ್ನಾರದಿಂದ ಕೇವಲ 144 ಉದ್ಯಮಿದಾರರು ರೈತರ ಹೆಸರಿನಲ್ಲಿ ಬದುಕ್ತಾ ಇದ್ದಾರೆ. ಸಾವಯವ ಕೃಷಿ ಹುನ್ನಾರ ಯಾವಾಗ ಬಂತು ಆಗ 364 ಉದ್ಯಮಿಗಳು ರೈತರ ಹೆಸರಿನಲ್ಲಿ ಇವತ್ತು ಬದುಕ್ತಾ ಇದ್ದಾರೆ. ಆದ್ರೆ ಇವತ್ತು ರೈತ ಅವೆಲ್ಲವನ್ನೂ ಬಳಸಿ ಇವತ್ತು ಇನ್ನು ಬ್ಯಾಂಕ್ನಲ್ಲಿ ಸಾಲ ಮಾಡೋ ದುಸ್ಥಿತಿನ ಇವತ್ತು ಆ ದೂರವಾಗಿಲ್ಲ. ಆ ಸ್ಥಿತಿಯಿಂದ ನಾವು ದೂರವಾಗಬೇಕು ಅಂತಂದ್ರೆ ನನ್ನ ಕೃಷಿ ಭೂಮಿಗೆ ಬೇಕಾದಂತ ಯಾವುದನ್ನು ನಾನು ಹೊರಗಡೆಯಿಂದ ತರಬಾರದು ಅಂತೇಳಿ ನಿರ್ಧಾರ ಮಾಡ್ಕೋಬೇಕು. ಇವತ್ತು ನನ್ನ ತೋಟಕ್ಕೆ ನನ್ನ ಗೇಟ್ನೊಳಗಡೆಯಿಂದ ಯಾವುದೇ ವಸ್ತು ಹೊರಗಡೆಯಿಂದ ಬರಲ್ಲ, ಎಲ್ಲದನ್ನು ನಾನೇ ಉತ್ಪಾದನೆ ಮಾಡ್ಕೊಂತೀನಿ. ಒಬ್ಬ ಯುವಕ ಸ್ವಾವಲಂಬಿಯಾಗಿ ಬದುಕಬಹುದು ಕೃಷಿನಲ್ಲಿ ಅಂತೇಳಿ ಮಾಡಿ ತೋರ್ಸೋದಕ್ಕಾಗಿ ನಾನು ಮಾಡಿದಂತ ಪ್ರಯೋಗಗಳು ಯಾವುದು ಅಂತಂದ್ರೆ, ಜಮೀನ್ ತಗೊಂಡ ತಕ್ಷಣ ನಾನು ಹಸುಗಳನ್ನು ಸಾಕಿ ಹಾಲು ಉತ್ಪಾದನೆಗೆ ಮುಂದಾದೆ. ಸುಮಾರು 150 ಲೀಟರ್ ಹಾಲು ಪ್ರತಿದಿನ ಉತ್ಪಾದನೆ ಆಗೋದಕ್ಕೆ ಪ್ರಾರಂಭ ಆಯಿತು. ಅದರಲ್ಲಿ ಬರೋಂಥ ಸಗಣಿನ ಮೌಲ್ಯವರ್ಧನೆ ಮಾಡಿ ಎರೆಹುಳು ಗೊಬ್ಬರ ಮಾಡ್ತಾ 100 ಟನ್ ಎರೆಹುಳು ಗೊಬ್ಬರನ ಉತ್ಪಾದನೆ ಮಾಡ್ತಾ ಹೋದೆ. 75 ಟನ್ ಮಾರಾಟ ಮಾಡಿ ಉಳಿದದ್ದನ್ನ ನಾನು ಬಳಸ್ತಾ ಅದನ್ನ ಹಣನ ಕ್ರೋಢೀಕರಿಸ್ತಾ ಹೋದೆ. ಜೊತೆನಲ್ಲಿ ಬಾಳೆ ಹಾಕಿದಂಥದ್ದು ಒಂದು ವರ್ಷಕ್ಕೆ 5,000 ಗಿಡದ ಬಾಳೆ ಉತ್ಪಾದನೆ ಕೊಡೋದಕ್ಕೆ ಪ್ರಾರಂಭ ಆಯಿತು. ಯಾವಾಗ ಪ್ರಥಮ ಹಂತದಲ್ಲಿ ನಾನು ಮಾಡದಂತ ಸಾಲನ ತೀರಿಸಿ ಇವತ್ತಿಗೂ ಯಾವುದೇ 1 ರೂಪಾಯಿ ಸಾಲ ಮಾಡದಂಗೆ ಬದುಕ್ತದೀನಿ ಅಂತಂದ್ರೆ ಅದು ನೈಸರ್ಗಿಕ ಕೃಷಿ ಕೊಟ್ಟಂತ ಶಕ್ತಿ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಈ ಕಾರಣದಿಂದ ಇವತ್ತು ನೈಸರ್ಗಿಕ ಕೃಷಿ ಬಹಳ ಸರಳವಾದದ್ದು, ಮಾಡಲಾರ್ದಂತ ಕಷ್ಟದ ಕೆಲಸ ಏನಲ್ಲ. ಪ್ರತಿಯೊಬ್ಬ ರೈತ ಇವತ್ತು ಹಳ್ಳಿನಲ್ಲೂ ಮಾಡಬಹುದಾದಂತ ಒಂದು ಸಣ್ಣ ಕ್ರಿಯೆ ಅದು. ಒಂದು ದೇಶೀಯ ಹಸು, ಒಂದು ನಾಟಿ ಹಸು ಅಂತ ಹೇಳಿ ನಾವೇನ್ ಕರಿತೀವಿ, ಆ ನಾಟಿ ಹಸುವಿನ ಸಗಣಿ ಅದನ್ನ ಸುಭಾಷ್ ಪಾಳೇಕರ್ ಅಧ್ಯಯನ ಮಾಡಿ ಅದನ್ನ ತಂದಿರೋ ಅಂತದ್ದು. ಅವರು ಒಂದು ಬುಡಕಟ್ಟು ಜನಾಂಗ ಕೃಷಿ ಮಾಡಂತ ಜಾಗದಲ್ಲಿ ಅಧ್ಯಯನ ಮಾಡಂತ ಸಂದರ್ಭದಲ್ಲಿ ಆ ಬುಡಕಟ್ಟು ಜನಾಂಗ ಶಿವರಾತ್ರಿ ಆದ ಹುಣ್ಣಿಮೆ ದಿನ ಒಂದು ದೇಶೀಯ ಹಸು ಕೊಡುವಂತ 2 ಕೆಜಿ ಸಗಣಿ, 2 ಲೀಟರ್ ಗಂಜಲನ 10 ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಒಂದು ಮಡಿಕೆಗೆ ಹಾಕಿ 1 ಎಕರೆಗೆ ಒಂದೊಂದು ಮಡಿಕೆನ 2 ಅಡಿ ಆಳು ಕೂತಾಕವ್ರಂತೆ. ಯುಗಾದಿ ಆದ್ಮೇಲೆ ಒಂದು ಹೊಸ ಮಳೆ ಬಂದ್ಮೇಲೆ ಆ ಮಡಿಕೆನಲ್ಲಿದ್ದಂತ ದ್ರವನ ತೆಗೆದ್ಬಿಟ್ಟು 200 ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಅದನ್ನು 1 ಎಕರೆಗೆ ಚೆಲ್ಲಿ ಉಳುಮೆ ಮಾಡ್ತಾ ಹೋದ್ರಂತೆ. ಆಗ ಆ ಮಡಿಕೆಯಲ್ಲಿ ಏನಿದೆ ಅಂತ ಹೇಳಿ ಸುಭಾಷ್ ಪಾಳೇಕರ್ ಅಧ್ಯಯನ ಮಾಡಿದಾಗ ಕಾಡಿನ ಮಣ್ಣಲ್ಲಿ ಏನಿತ್ತು ಜೀವಾಣುಗಳು, ಆ ಜೀವಾಣುಗಳು ಆ ಮಡಿಕೆನಲ್ಲಿದೆ ಅಂತ ಗೊತ್ತಾಯ್ತು. ಆಗ ಅವರು ಅದರ ಮೂಲ ಹುಡುಕಿದಾಗ ಅದು ಒಂದು ದೇಶೀಯ ಹಸುವಿನ ಸಗಣಿನಲ್ಲಿದೆ ಅಂತ ಗೊತ್ತಾಯ್ತು. ಆಗ ಅವರು ದೇಶೀಯ ಹಸುಗಳು, HF, Jersey, ಕುದುರೆ, ಕತ್ತೆ, ಮೇಕೆಯ ಎಲ್ಲ ಮಲದ ಮೇಲೆ, ಎಲ್ಲ ಪ್ರಾಣಿಗಳ ಮಲದ ಮೇಲೆ ಅಧ್ಯಯನ ಮಾಡಿದಾಗ ಈ ದೇಶೀಯ ಹಸು ಕೊಡಂತ ಸಗಣಿನಲ್ಲಿ ಮಾತ್ರ ಈ ಜೀವಾಣುಗಳು ವೃದ್ಧಿ ಆಗ್ತಾ ಇದೆ ಅಂತ ಗೊತ್ತಾದ ಮೇಲೆ ಇದನ್ನ ವೃದ್ಧಿ ಮಾಡಿ ಅದನ್ನ ಜೀವಾಮೃತ ಮಾಡಿ ಅದನ್ನ ಮತ್ತೆ ನಂತರ ಭೂಮಿಗೆ ಹಾಕಿದ ಮೇಲೆ ಆ ಭೂಮಿನಲ್ಲಿ ಅವೆಲ್ಲವೂ ಮತ್ತೆ ದ್ವಿಗುಣಗೊಳ್ತಾ ಭೂಮಿನ ಫಲವತ್ತತೆ ಮಾಡೋಂಥ ಕೆಲಸಕ್ಕೆ ಅವು ಮುಂದಾಗ್ತವೆ ಅಂತ ಹೇಳಿ ಗೊತ್ತಾಯ್ತು. ನೋಡಿ, ಒಂದ್ ಮಣ್ಣು ಇವತ್ತು ಜೀವಂತವಾದಂತ ಮಣ್ಣಲ್ಲಿ ಒಂದಡಿ ಪ್ರದೇಶದಲ್ಲಿ ಸುಮಾರು 800 ಕೋಟಿ ಮೈಕ್ರೋಬ್ಸ್ಗಳು ಇರಬೇಕಿತ್ತು, ಸೂಕ್ಷ್ಮಾಣು ಜೀವಿಗಳು ಇರಬೇಕಿತ್ತು. ಇವತ್ತು ಕೆಮಿಕಲ್ ನಾವು ಬಳಸ್ತಾ ಕಳೆನಾಶಕ ಬಳಸ್ತಾ ಅಷ್ಟೂ ಜೀವಾಣುಗಳನ್ನ ನಾಶ ಮಾಡಿದೀವಿ. ಅದ್ರ ಜೊತೆನಲ್ಲಿ ಅನೇಕ ಮಣ್ಣು ಜೀವಿಗಳು, ಎರೆಹುಳಿನಂತ ನಮ್ಮ ಸ್ನೇಹ ಜೀವಿ, ಕುಂಬಾರುಳ, ಓಡುಳ, ಇಲಿ, ಕಪ್ಪೆ, ಜೇಡ, ಈ ತರದ ಅನೇಕ ಕೀಟಗಳನ್ನ ಇವತ್ತು ನಾಶ ಮಾಡ್ಕೊಂಡಿದೀವಿ. ಇದರ ಫಲ ಏನಾಯ್ತು ಅಂತಂದ್ರೆ ಇವತ್ತು ಕೃಷಿ ಮಣ್ಣು ಸಾಯ್ತಾ ಹೋಯ್ತು ಈ ಕಾರಣದಿಂದ. ಯಾಕೆಂದ್ರೆ ಮಣ್ಣಲ್ಲಿ ವಾಸ ಮಾಡಂತ ಈ ಮಣ್ಣು ಜೀವಿಗಳು ಬಿಡಂತ ಮಲಮೂತ್ರ ಇರಬಹುದು, ಬೆವರು ಇರಬಹುದು, ಇದರಿಂದ ರಾಸಾಯನಿಕ ಕ್ರಿಯೆ ಉತ್ಪತ್ತಿಯಾಗಿ ಫ್ಲೋರಿಕ್ ಆಕ್ಸೈಡ್ ಉತ್ಪತ್ತಿಯಾಗಿ ಆ ಫ್ಲೋರಿಕ್ ಆಕ್ಸೈಡ್ ಮಣ್ಣಲ್ಲಿರೋಂತ ಕಲ್ಲಿನ ಕಳೆಗಳನ್ನು ಕರಗಿಸ್ತಾ ನಮಗೆ ರಾಕ್ ಫಾಸ್ಫೇಟ್ ನ ಸಪ್ಲೈ ಮಾಡ್ತಾ ಇತ್ತು. ಆ ರಾಕ್ ಫಾಸ್ಫೇಟ್ ಜೊತೆನಲ್ಲಿ ಅನೇಕ ಔಷಧಿ ಗುಣಗಳನ್ನ ಮತ್ತು ಪೋಷಕಾಂಶಗಳನ್ನ ಅದು ಕೊಡ್ತಾ ಇತ್ತು. ಆದ್ರೆ ಯಾವಾಗ ಈ ಜೀವಾಣುಗಳು, ಈ ಮಣ್ಣು ಜೀವಿಗಳೆಲ್ಲ ಸತ್ತೋದಾಗ ಈ ಮಣ್ಣಿನಲ್ಲಿ ಈ ಕ್ರಿಯೆಗಳೇ ನಿಂತೋದ ಕಾರಣದಿಂದ ಮಣ್ಣು ಪರಿಪೂರ್ಣವಾಗಿ ಸತ್ತೋಗಿ ಮಣ್ಣಿನಲ್ಲಿ ಏನನ್ನೂ ಬೆಳಿಲಾರ್ದಂತ ಸ್ಥಿತಿ ಬಂತು. ಆ ಕಾರಣಕ್ಕಾಗಿ ನಾವು ಮೇಲಿಂದ ಸುರಿಯೋದಕ್ಕೆ ಪ್ರಾರಂಭ ಮಾಡಿದ್ವು. ರಾಸಾಯನಿಕ ಗೊಬ್ಬರಗಳು ಮತ್ತು ಸಾವಯವ ಗೊಬ್ಬರಗಳನ್ನು ಸುರಿತಾ ಹೋದ್ವು. ಅದಕ್ಕೆ ಶೈಲೇಂದ್ರ ಜೋಶ್ ಅಂತ ಹೇಳಿ ಒಬ್ಬ ವಿಜ್ಞಾನಿ ಹೇಳ್ತಾನೆ, ಕೆಮಿಕಲ್ ಕೃಷಿನಲ್ಲಿ ಕೇವಲ 5ರಿಂದ 9 ಪೋಷಕಾಂಶಗಳನ್ನು ಮಾತ್ರ ಕೊಡಬಹುದು. ಆದ್ರೆ ನಂತರ ಬಂದಂತ ಈ ಸಾವಯವ ಕೃಷಿನಲ್ಲಿ ಕೇವಲ 30ರಿಂದ 40 ಪೋಷಕಾಂಶಗಳನ್ನು ಮಾತ್ರ ಕೊಡಬಹುದು. ಆದ್ರೆ ನೈಸರ್ಗಿಕವಾದಂತ ಮಣ್ಣಲ್ಲಿ 108 ಅನ್ನದ್ರವ್ಯಗಳನ್ನು ಕೊಡಂತ ಶಕ್ತಿ ಆ ನೈಸರ್ಗಿಕ ಮಣ್ಣಿಗಿತ್ತು. ಅದನ್ನ ನಾವು ನಾಶ ಮಾಡ್ಕೊಂಡಿದೀವಿ. ಆ ಕಾರಣಕ್ಕಾಗಿ ಮಣ್ಣನ್ನ ಮತ್ತೆ ಪುನಃ ನಾವು ನೈಸರ್ಗಿಕ ಕ್ರಿಯೆ ಒಳಪಡಿಸ್ಬೇಕು. ಒಳಪಡಿಸಿದಾಗ ಈ ಒಂದು ಸಸ್ಯಕ್ಕೆ ಒಂದು ಬೆಳೆ ಕೊಡ್ಬೇಕಾದಂತ ಎಲ್ಲ ಅನ್ನದ್ರವ್ಯಗಳನ್ನ, ಆ ಪೋಷಕಾಂಶಗಳನ್ನ ಆ ಜೀವಾಣುಗಳು ಕೊಡ್ತಾ ಹೋಗ್ತೇವೆ ಅಂತ ಹೇಳಿ ಆತ ಹೇಳ್ತಾನೆ. ಇಷ್ಟೆಲ್ಲ ನಮ್ಮ ಮುಂದೆ ಇದ್ರೂ ಸಹ ಇವತ್ತು ನಾವು ಯಾವುದೋ ಒಂದು ಹುನ್ನಾರದಿಂದ ಇವತ್ತು ನಾವು ರೈತರು ಬಲಿಯಾಗ್ತಾ ಇದೀವಿ. ಆ ಕಾರಣಕ್ಕಾಗಿ ನಾವು ತೋಟಗಾರಿಕಾ ಬೆಳೆಗಳಲ್ಲಿ, ನಾವು ಸರ್ವೋದಯದ ಹಿನ್ನೆಲೆಯಲ್ಲಿ ತೋಟಗಾರಿಕಾ ಬೆಳೆಗಳಲ್ಲಿ ಏನೇನು ಉಪ ಬೆಳೆಗಳನ್ನು ಮಾಡಬಹುದು, ಆಹಾರ ಬೆಳೆಗಳನ್ನು ಬೆಳೀತಾ ಇದ್ದೀರಲ್ಲ, ಆ ಬೆಳೆಗಳನ್ನ ಯಾವ ಕ್ರಮದಲ್ಲಿ ಬೆಳಿಬಹುದು ಅನ್ನೋದ್ರ ಬಗ್ಗೆ ತರಬೇತಿ ಕೊಡೋದಕ್ಕೆ ಒಂದೊಂದು ತಾಲೂಕಲ್ಲಿ ಒಂದೊಂದು ಕಾರ್ಯಕ್ರಮನ ಆಯೋಜಿಸಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದೀವಿ. ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತಿನ ಈ ಜಾಥಾ ಏನಿದೆ, ಈ ಜಾಥಾ ನಿಮ್ಮ ಮನಸ್ಸನ್ನ ಪರಿವರ್ತನೆ ಮಾಡೋದಕ್ಕೆ ಹೊರಟಂತ ಒಂದು ಮಾರ್ಗ ಅಷ್ಟೇನೆ. ಈ ಮಾರ್ಗನ ನೀವು ತುಳಿದು ನನ್ನ ಪರಿವರ್ತನೆಗೆ ಏನು ಮಾಡಬಹುದು ಅಂತೇಳಿ ನಮ್ಮ ವೈಯಕ್ತಿಕವಾದ ನೆಲೆಗಟ್ಟಿನಲ್ಲಿ ನಾವು ಆಲೋಚನೆ ಮಾಡಿದಾಗ ನನ್ನ ಬದುಕು ಸುಭಿಕ್ಷವಾಗಿರುತ್ತೆ ಅಂತೇಳಿ ನನ್ನ ಭಾವನೆ. ಆ ಕಾರಣಕ್ಕಾಗಿ ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿ ತಾಲೂಕಲ್ಲೂ ಈ ತರದ ರೈತರಿಗೆ ತರಬೇತಿಗಳನ್ನ ಕೊಡ ಅಂತ ಆಲೋಚನೆ ಇದೆ. ಈ ಆಲೋಚನೆಗೆ ನೀವೆಲ್ಲರೂ ಸ್ಪಂದಿಸ್ತಾ ನಿಮ್ಮ ಬದುಕನ್ನು ನೀವು ಸುಸ್ಥಿರಗೊಳಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.